ಸಾವಿರದ ಇಪ್ಪತ್ತೈದು ಮುಗಿದು ಇಪ್ಪತ್ತಾರು ಬರುವ ದಿನದಲ್ಲಿ ನನ್ನ ಮಗಳಿಗೆ ಕೊಟ್ಟ ಮೊದಲ ಗಿಫ್ಟ್ ನೇತ್ರಕ್ಕ.
ಆಮೇಲೆ ಅಲ್ಲಿ ಹೋಗಿ ಮಲಗಿಸ್ತದೆ. ಆಮೇಲೆ ಮಲ್ಕೊಂಡಿದ್ದ ನೇತ್ರ ಅಲ್ಲಿ ಸುಮ್ಮನೆ. ಅಲ್ಲಿಂದ
ನಮ್ಮ
ಇದು
ಎದ್ದೋಗ್ಬಿಟ್ಟು ಲತಮ್ಮ ಅಂತ
ಇವನ್ಗೆ ಫ್ರಾಕ್ ಹಾಕಿ
ಇದು ಮತ್ತು ಇದು ಗಿಫ್ಟ್ ಮಾಡಿದ್ದಾರೆ.
ನನ್ನ ರೂಮಿಗೆ ಓಡ್ ಬಂದ.
ಏನ್ಲತ್ತ ಅವ ನಮ್ಮ ನೀವು ಏನು ಏನು ರಟ್ಟಲ್ಲೇ ತಗೊಂಡು ಕಟ್ ಮಾಡಕ್ ಹಿಂಗೆ ಮಾಡ್ತಾಳೆ.
ಗಿಫ್ಟ್ ಮಾಡಿರೋರು Happy new year, happy new year. ನನ್ನ ಮಗಳಿಗಿದು ಎರಡನೇ ವರ್ಷದ ಹೊಸ ವರ್ಷ.
ಇವು ಒಂದೊಂದ್ಸಲಿ ಹತ್ತದೇ ಇಲ್ಲ. ಇವು ಒಂದೊಂದು ವರ್ಷ ಹತ್ತದೇ ಇಲ್ಲ.
ಹ್ಞೂ
ಹೊಂಟೋಯ್ತಾ? ಹ್ಞೂ, ಇಟ್ಕೋ. ತಡಿ.
ಪ್ಲಾಸ್ಟಿಕ್ ಅದು.
ಹ್ಞೂ,
ಅಲ್ಲಿ ಅಮ್ಮ ನೋಡು,
ಅಮ್ಮನ್ ನೋಡಲ್ಲಿ.
ರಟ್ಟಿಂದ
ಅಮ್ಮ ಅಮ್ಮನ್ ನೋಡಲ್ಲಿ ಇಲ್ಲಿ. ಏ ಮೋಟಿ ನೋಡೋಣ.
ಮಾಡಕೊಳ್ಳೋ ಅಷ್ಟರಲ್ಲಿ
ಅವಳು ಕೊಟ್ಟ ತೆಗಿಯಮ್ಮು.
ಹಿಂಗೆ ಇಟ್ಕಳೆ, ಹಂಗೇನೆ ಹಂಗೆ ಇಟ್ಕಳೆ, ಹಿಂಗೆ ಇಟ್ಕೋ.
ಹ್ಞೂ ಕೇಕ್ ಇಟ್ಕೊ,
ಆಂಟಿ ಕೊಡು, ಆಂಟಿಗೆ ಆಂಟಿ ಕೊಡು, ಆಂಟಿ.
ಹ್ಞೂ, ನಂಗೆ ಕೊಡು.
ಆಂಟಿ ಕೊಡು.
ಹ್ಞೂ,
Happy new year.
ಅಯ್ಯೋ ಕತೆ ಮಗ.
Hi, welcome back to my YouTube channel. ಇವತ್ತು ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ತಡಿ ಮುಟ್ಟು.
ನೀವಿಬ್ರು ಸೇರಿ ನನ್ನ ಕಡೆಗೆ ಬರಂಗೆ ಮಾಡ್ಬಿಟ್ರಲ್ಲವ ಮಾಡಕೊಳ್ಳೋ ಅಷ್ಟರಲ್ಲಿ.
ಅವಳು ಕೊಟ್ಟ ತೆಗಿಯಮ್ಮು.
ಹಿಂಗೆ ಇಟ್ಕಳೆ, ಹಂಗೇನೆ ಹಂಗೆ ಇಟ್ಕಳೆ ಹಿಂಗೆ. Thank you.
ಎಲ್ಲಿ ಸಿಕ್ತು ಮಣಿ ನಿಂಗೆ? ಇದಕ್ಕೇನೋ ಹೇಳ್ತಾರಪ್ಪ ಮಣಿನ.
ಏನು ಏನು ರಟ್ಟಲ್ಲೇ ತಗೊಂಡು ಕಟ್ ಮಾಡಕ್ ಹಿಂಗೆ ಮಾಡ್ತಾಳೆ.
ಅದು ಸ್ವಲ್ಪ ಗಟ್ಟಿ ಆಯ್ತಲ್ಲ.
ಹ್ಮ್.
ಇನ್ನು ಮಿಕ್ಕಿದ್ದು ಬೆಳಗ್ಗೆ ಯಾರು ಎದ್ದಿಲ್ವೋ ಅವ್ರಿಗೆ ಕೊಡಕ್ಕೆ ಮಡಗ್ತಾ ಇದ್ದೀವಿ.
ಹಾಂ.
Hi, welcome back to my YouTube channel. ಇವತ್ತು ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೇತ್ರಕ್ಕ ನನ್ನ ಮಗಳಿಗೆ ಫಸ್ಟ್ ಗಿಫ್ಟ್ ಕೊಡ್ಸಿದ್ಕೆ ನ್ಯೂ ಇಯರ್ಗೆ thank you so much.